ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಪ್ರಬಂಧ ರಚನೆ ರಿಯಾಲಿಟಿ ಶೋಗಳು ಜನರನ್ನು ಶೋಷಿಸುತ್ತಿವೆ ಎಂಬುದರ ಬಗ್ಗೆ ಪ್ರಬಂಧ ರಚನೆ ಮಾಡೋದು ಹೇಗೆ ಅಂತ ನೋಡೋಣ. ಯಾವ ರೀತಿಯಾಗಿ ಇತ್ತೀಚೆಗೆ ನಡೀತಾ ಇರ್ತಕ್ಕಂತಹ ರಿಯಾಲಿಟಿ ಶೋಗಳ ಬಗ್ಗೆ ಕುರಿತಂತಹ ಪ್ರಬಂಧ ರಚನೆ. ಇಂದಿನ ತಂತ್ರಜ್ಞಾನ ಯುಗದಲ್ಲಿ ದೂರದರ್ಶನವು ಪ್ರತಿಯೊಬ್ಬರ ಮನರಂಜನೆಯ ಪ್ರಮುಖ ಮಾಧ್ಯಮ ಆಗಿರೋದು ನಮ್ಗೆ ಎಲ್ಲರಿಗೂ ಗೊತ್ತಿರುವಂತಹ ವಿಷಯವೇ. ವಿಶೇಷವಾಗಿ ಈ ರಿಯಾಲಿಟಿ ಶೋಗಳು ಎಂಬ ಹೊಸ ಮಾದರಿಯ ಕಾರ್ಯಕ್ರಮಗಳು ಜನಪ್ರಿಯತೆಯನ್ನ ಗಳಿಸಿವೆ. ಆದರೆ ಈ ಶೋಗಳು ನಿಜವಾಗಿಯೂ ಜನರ ಪ್ರತಿಭೆಯನ್ನ ಹೊರತರುತ್ತವೆಯೇ ಅಥವಾ ಅವರ ಭಾವನೆಗಳನ್ನ ಶೋಷಿಸುತ್ತಿವೆಯೇ ಎಂಬ ಪ್ರಶ್ನೆ ನನ್ನ ಮನಸ್ಸಿನಲ್ಲಿ ಮೂಡಿತು. ಪ್ರಬಂಧ ರಚನೆಯ ಪೀಠಿಕೆಯನ್ನ ನೋಡಿದ್ವಿ. ಈಗ ವಿವರಣೆ. ರಿಯಾಲಿಟಿ ಶೋಗಳು ಎಂದರೆ ನಿಜ ಜೀವನದ ಘಟನೆಗಳಂತಿರುವ ಸ್ಪರ್ಧಾತ್ಮಕ ಅಥವಾ ಮನರಂಜನಾ ಕಾರ್ಯಕ್ರಮಗಳು. ಉದಾಹರಣೆಗೆ ಹಾಡು, ನೃತ್ಯ ಕೌಶಲ್ಯ, ಅಡುಗೆ ಮೊದಲಾದಂತಹ ಕ್ಷೇತ್ರಗಳಲ್ಲಿ ಇವು ನಡೆಯುತ್ತವೆ. ಪ್ರೇಕ್ಷಕರ ಗಮನ ಸೆಳೆಯಲು ನಾಟಕೀಯತೆ, ಕಣ್ಣೀರು, ವಾದ ವಿವಾದಗಳು ಎಲ್ಲವೂ ಕೂಡ ಸೇರಿರ್ತವೆ. ಸ್ನೇಹಿತರೆ, ನಾವೆಲ್ಲರೂ ಕೂಡ ಈ ರಿಯಾಲಿಟಿ ಶೋಗಳಿಗೆ ಮುಗಿಬಿದ್ದು ನೋಡ್ತೀವಿ. ರಿಯಾಲಿಟಿ ಶೋಗಳ ಸ್ವರೂಪ ಯಾವ ರೀತಿಯಾಗಿರುತ್ತೆ ಅಂದ್ರೆ, ರಿಯಾಲಿಟಿ ಶೋಗಳು ಎಂದರೆ ನಿಜ ಜೀವನದ ಘಟನೆಗಳಂತಿರುವಂತಹ ಸ್ಪರ್ಧಾತ್ಮಕ ಅಥವಾ ಮನರಂಜನಾ ಕಾರ್ಯಕ್ರಮಗಳು. ಹಾಡು, ನೃತ್ಯ ಕೌಶಲ್ಯ, ಅಡುಗೆ ಮೊದಲಾದಂತಹ ಕ್ಷೇತ್ರಗಳಲ್ಲಿ ಇವು ನಡೀತವೆ. ಪ್ರೇಕ್ಷಕರ ಗಮನ ಸೆಳೆಯಲು ನಾಟಕೀಯತೆ, ಕಣ್ಣೀರು, ವಾದ ವಿವಾದಗಳು ಎಲ್ಲವೂ ಕೂಡ ಸೇರಿರ್ತವೆ. ಇನ್ನು ಶೋಷಣೆ ಯಾವ ರೀತಿಯಾಗಿ ನಡೆಯುತ್ತೆ ಅಂದ್ರೆ, ಭಾವನಾತ್ಮಕ ಶೋಷಣೆ. ಸ್ಪರ್ಧಿಗಳ ದುಃಖದ ಕಥೆಗಳನ್ನ ಕಣ್ಣೀರು ತರಿಸುವ ದೃಶ್ಯಗಳಾಗಿ ತೋರಿಸಲಾಗ್ತಾ ಇದೆ. ಎರಡನೇದು ಆರ್ಥಿಕ ಶೋಷಣೆ. ವಾಹಿನಿಗಳು ಮತ್ತು ಪ್ರಾಯೋಜಕರು ಕೋಟಿ ಕೋಟಿ ಲಾಭ ಗಳಿಸ್ತಾರೆ, ಆದರೆ ಸ್ಪರ್ಧಿಗಳಿಗೆ ಕಡಿಮೆ ಸಂಭಾವನೆ ದೊರೆಯುತ್ತೆ. ಮೂರನೇದು ಮಾನಸಿಕ ಒತ್ತಡ. ಸೋಲಿನ ಭಯ, ಟೀಕೆ ಮತ್ತು ಸಾಮಾಜಿಕ ಒತ್ತಡದಿಂದ ಹಲವರು ಖಿನ್ನತೆಯನ್ನ ಅನುಭವಿಸ್ತಾರೆ. ನಾಲ್ಕು, ಕೃತಕ ನಾಟಕೀಯತೆ. ಅನೇಕ ಶೋಗಳು ಪೂರ್ವ ಯೋಜಿತವಾಗಿರ್ತವೆ. ನಿಜವಾದ ಪ್ರತಿಭೆಗೆ ಇಲ್ಲಿ ನ್ಯಾಯ ಸಿಗುವುದಿಲ್ಲ. ಇವೆಲ್ಲವೂ ಕೂಡ ನಮ್ಗೆ ತಿಳಿಯದೇ ಇರುವಂತಹ ವಿಷಯಗಳು ಏನು ಅಲ್ಲ. ನಾವೆಲ್ಲ ಕೂಡ ರಿಯಾಲಿಟಿ ಶೋಗಳನ್ನ ನೋಡ್ತಾ ಇರ್ತೀವಿ. ಅಲ್ಲಿ ಭಾವನಾತ್ಮಕ ಶೋಷಣೆ ನಡೆಯುತ್ತೆ, ಆರ್ಥಿಕ ಶೋಷಣೆ ನಡೆಯುತ್ತೆ, ಹಾಗೇನೆ ಮಾನಸಿಕ ಒತ್ತಡ ಕೂಡ ಉಂಟಾಗುತ್ತೆ. ಇನ್ನು ಇದರಿಂದ ಆಗುವಂತಹ ಪರಿಣಾಮ ಏನು ಅಂದ್ರೆ, ಇಂತಹ ಶೋಗಳು ಮಾನವೀಯ ಮೌಲ್ಯಗಳನ್ನ ಹಾಳು ಮಾಡ್ತವೆ. ಸ್ಪರ್ಧಿಗಳು ಪ್ರಸಿದ್ಧಿಯ ಆಸೆಗಾಗಿ ತಮ್ಮ ಗೌಪ್ಯತೆಯನ್ನ ಕಳೆದುಕೊಳ್ತಾರೆ. ಕೆಲವು ಸಂದರ್ಭಗಳಲ್ಲಿ ಅವರ ವೈಯಕ್ತಿಕ ಜೀವನವೇ ಸಾರ್ವಜನಿಕವಾಗಿ ಚರ್ಚೆಯ ವಿಷಯವಾಗುತ್ತದೆ. ಇದು ಒಂದು ರೀತಿಯ ಶೋಷಣೆಯೇ ಆಗಿದೆ. ಇನ್ನು ಉಪಸಂಹಾರ. ಮನರಂಜನೆ ಅಗತ್ಯವಾದರೂ ಅದು ಮಾನವೀಯ ಮೌಲ್ಯಗಳ ಬೆಲೆಗೆ ಇರಬಾರದು. ರಿಯಾಲಿಟಿ ಶೋಗಳು ಜನರ ಭಾವನೆಗಳನ್ನ ದುರುಪಯೋಗ ಪಡಿಸಿಕೊಳ್ಳದೆ ನಿಜವಾದ ಪ್ರತಿಭೆಯನ್ನ ಉತ್ತೇಜಿಸುವ ದಿಕ್ಕಿನಲ್ಲಿ ಬೆಳೆಯಬೇಕು. ಆಗ ಮಾತ್ರ ಇವು ಸಮಾಜಕ್ಕೆ ಹಿತಕರವಾಗುತ್ತವೆ.